ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಸಕಾಲಕ್ಕೆ ಬಸ್ಸುಗಳು ಸಂಚರಿಸದ ಕಾರಣ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ ವಿದ್ಯಾರ್ಥಿಗಳು. ಸಕಾಲಕ್ಕೆ ಸಮರ್ಪಕವಾಗಿ ಬಸ್ಸುಗಳು ಓಡಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಭಾಲ್ಕಿಯಿಂದ ಹುಮ್ನಾಬಾದ್ ಹೋಗುವ ಮಾರ್ಗ ಮಧ್ಯೆ ಖಟಕ್ ಚಿಂಚೋಳಿ ಕ್ರಾಸ್ ಬಳಿ ಭಾಲ್ಕಿ ಹುಮ್ನಾಬಾದ್ ಮುಖ್ಯ ರಸ್ತೆಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಮಂಗಳವಾರ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಾಹನ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ವಿಷಯ ತಿಳಿಯುತ್ತಲೇ ಸ್ಥಳಕ್ಕೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ವಿಭಾಗೀಯ ಸಂಚಾರಿ ಅಧಿಕಾರಿಗಳು ದೌಡಾಯಿಸಿದರು. ಖಟಕ್ ಚಿಂಚೋಳಿ, ಸಿಕಿಂದ್ರಾಬಾದ್, ಸುಲ್ತಾನಾಬಾದ್ ಗ್ರಾಮಕ್ಕೆ ಸಕಾಲಕ್ಕೆ ಬಸ್ಸುಗಳು ಇಲ್ಲದ ಕಾರಣ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ದಿನನಿತ್ಯ 3-4 ಕಿಲೋಮೀಟರ್ ದೂರದವರೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದುಕೊಂಡು ಕಾಲೇಜಿಗೆ ಹೋಗಬೇಕಾಗಿದೆ. ಭಾಲ್ಕಿ ಮತ್ತು ಹುಮ್ನಾಬಾದ್ ಘಟಕದ ಎಲ್ಲ ಬಸ್ಸುಗಳು ಕಡ್ಡಾಯವಾಗಿ ಖಟಕ್ ಚಿಂಚೋಳಿ ಮಾರ್ಗವಾಗಿ ಸಂಚಾರ ಮಾಡುವಂತೆ ವಿದ್ಯಾರ್ಥಿಗಳು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಖಟಕ್ ಚಿಂಚೋಳಿಗೆ ಕಾಯಂ ಬಸ್ ಕಂಟ್ರೋಲಿಂಗ್ ಕೇಂದ್ರ ಮಾಡಬೇಕೆಂದು ಆಗ್ರಹಿಸಿದರು. ದಿನನಿತ್ಯ ಬಸ್ಸಿನ ಸಮಸ್ಯೆಯಿಂದ ತರಗತಿಗಳಿಂದ ದೂರ ಉಳಿಯುವಂತಾಗಿದೆ. ಅಲ್ಲದೆ ಪಾಸ್ ನಡೆಯುವುದಿಲ್ಲ ಎಂದು ಕಂಡಕ್ಟರ್ ಹೇಳುತ್ತಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ ಎಂದು ಅಧಿಕಾರಿಗಳ ಎದುರು ವಿದ್ಯಾರ್ಥಿನಿ ಭವಾನಿ ತಮ್ಮ ಅಳಲು ತೋಡಿಕೊಂಡರು. ಭಾಲ್ಕಿ ಮತ್ತು ಹುಮ್ನಾಬಾದ್ ಘಟಕದ ಎಲ್ಲ ಬಸ್ಸುಗಳು ಕಡ್ಡಾಯವಾಗಿ ಖಟಕ್ ಚಿಂಚೋಳಿ ಮಾರ್ಗವಾಗಿ ಓಡಿಸುವುದು ಹಾಗೂ ಸಿಕಂದ್ರಾಬಾದ್ ವಾಡಿ, ಸುಲ್ತಾನಾಬಾದ್ ಗ್ರಾಮಕ್ಕೆ ಬೆಳಗ್ಗೆ ಹಾಗೂ ಸಾಯಂಕಾಲ ಬಸ್ಸುಗಳು ಓಡಿಸುವುದು ಹಾಗೂ ಖಟಕ್ ಚಿಂಚೋಳಿ ಗ್ರಾಮದಲ್ಲಿ ಕಂಟ್ರೋಲಿಂಗ್ ಕೇಂದ್ರ ಮಾಡುವುದು ವಿಭಾಗೀಯ ಸಂಚಾರಿ ಅಧಿಕಾರಿಗಳ ಭರವಸೆ ಮತ್ತು ಲಿಖಿತ ರೂಪದಲ್ಲಿ ಬರೆದುಕೊಟ್ಟ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ವಾಪಸ್ ಪಡೆದರು.
ಒಂದ್ ನಿಮಿಷ ಕೇಳ್ರಿ.
ಯಾಕಂದ್ರೆ ಮಕ್ಕಳು ಓದಿ ಮುಂದಿನ ಭವಿಷ್ಯ ಅವರೇ ಇರ್ತಾರೆ. ಅವರಿಗೆ ನಾವು ಸವಲತ್ತು ಕೊಟ್ಟರೆ ಅವರು ಈ ರೀತಿ ಕೊಡಲ್ಲ. ಈಗ ನಾವು
ಕಂಡಕ್ಟರ್ ಅಂತಾರೆ. ಆ ಹೋಲಿ ಬಿಡು ಅಂತ ಕೇಳಕ್ ಬಂದಿವ್ರಿ. ಅದಕ್ಕೆ ಅವ ಏನಂತ, ಡ್ರೈವರ್ ಕಂಟ್ರೋಲರ್ ಕರ್ಕೊಂಬ ಅಂತಾನ. ಕಂಟ್ರೋಲರ್ ಬರ್ಲೋದ್ರ ಡ್ರೈವರ್ ಕರ್ಕೊಂಡ್ ಬಾ ಅಂತಾನ. ಏನ್ ಮಾತಾಡ್ಬೇಕು ಹೇಳಿ? ಮಾತಾಡ, ಏನ್ ಮಾತಾಡ್ಬೇಕು? ಕಂಟ್ರೋಲರ್ ಮೇಲೆ ಕಂಪಲ್ಸರಿ ಆಕ್ಷನ್ ತಗೋಬೇಕು. ಅವ್ರ ಹೆಸರು ಗೊತ್ತಿಲ್ಲ ನಮಗೆ.
ಇಲ್ಲಿ ಬಂದಾರ ನೋಡ್ರಿ ಅವ್ರೆ.
ಹಾ, ಬಾಲ್ಕಿದಾಗ. 6 ಗಂಟೆ ಇಲ್ಲ ಅಣ್ಣ, 4:30 ಬಾದ್ ಬಸ್ಸೇ ಇಲ್ಲ ನಮಗ. 4:30 ಬಸ್ ಬಂದಂದ್ರೆ ಅದ್ರ ಬಾದ್ ಬಸ್ಸೇ ಇಲ್ಲ ರೀ ಸರ್. ನಾವ್ ಎಷ್ಟ ಏನ್ರಿ ಬಸ್ ಬೀಳತ್ತೀವಿ ಸರ್. ನಮ್ ಬಸ್ ನಮಗ್ ಕರೆಕ್ಟ್ ಬಂದ್ರೆ ಸಾಕು.
ಅನಿಲ್, ಫೋನ್ ಅನಿಲ್.
ಇಲ್ಲಿ ಕೇಳ್ರಿ, ಫಸ್ಟ್ ನಾವು ಇನ್ನ ರೋಡಿನ ಬಂದಿದ್ವಿ. ಬಸ್ಸಿನವರಿಗೆ ಏನಂತೀವಿ, ಅಣ್ಣ ಮಾತಾಡ್ತಾರೆ, ರೋಡಿಗೆ ಹೋಗಿಲ್ರಿ ಕರ್ಸ್ಲತ್ತಿದ್ದೇವು. ಕಂಡಕ್ಟರ್ ಅವ್ರಿಗೆ ಹೇಳಿದ್ವರ ಡ್ರೈವರ್ ಮಾತಾಡ್ತಾಲತ್ತೀರಿ, ಮಾತಾಡಿ ಡಿಪೋ ಮ್ಯಾನೇಜರ್ ಸರ್ ಮಾತಾಡ್ತಾ ಅಂದ್ರು ಬಿ ಮಾತಾಡಲ್ಲ, ಫೋನ್ ಇಡಲ್ಲ ಅಂತಾರ್ರಿ. ಏನ್ ಮಾತಾಡೋದು? ನಮ್ ಸಂಗಟ ಓಕೆ, ಸ್ಟೂಡೆಂಟ್ಗಳ ಸಂಗಟ ಮಾತಾಡ್ಬೇಡ್ರಿ, ನಿಮ್ಗೆ ಆಡಲ್ಲತ್ತಿಲ್ಲ. ಡಿಪೋ ಮ್ಯಾನೇಜರ್ ಸಂಗಟ ನಿಮ್ ಸೀನಿಯರ್ಸ್.
Thousand problems are there, sir. That's why continue bus ಬೇಕು ಸರ್ ನಮ್ಗೆ. ಕಂಟಿನ್ಯೂ ಬೇಕು ಸರ್. ಅದು ಕಂಟಿನ್ಯೂ ಎಲ್ಲ ಬಸ್ ಇಲ್ಲ ಎಲ್ಲ ಏನು ಹೈವೇ ಆಗ್ತಾ ಇದೆ sir. Okay, but Khatak every bus, every bus to be ಇದು ನೀವು ಬರ್ತೀರಿ ಸರ್, ನಿಮ್ದು ಹೇಳಿ ಕೇಳಿ ಮತ್ತೆ ಹೇಳ್ತೀರಿ, ಹೇಳ್ರಿ. ಇಲ್ಲ ಅವ್ರು ಬಂದ್ರೆ ಬರೀ 18 ಕೂತ ಸರ್ ಬರ್ತಾರೆ ಸರ್.
ಹೇಳ್ರಿ, ಯಾರ್ಯಾರು ಬೈಲತ್ತಾರ ಎಲ್ಲ ಹೇಳ್ರಿ ನೀವು. ಅದ ಇನ್ಕ್ವೈರಿ ಮಾಡ್ರಿ ಸರ್ ಅಲ್ಲಿ.
ಸೀದಾ ಕಂಟ್ರೋಲರ್ ಬಸ್ ಸೀದಾ ಮಾತಾಡಲ್ಬೇಕು ಬಸ್.
ಹಾ, ಅದು ಬರ್ಕೋರ್, ಕಂಟ್ರೋಲರ್ ಯಾರ ಅವ್ರ ಹೆಸರು ಬರ್ಕೋರ್ ನೀವು.
ನಾವ್ ಯಾವ ನಾವೇನ್ ಬಿ ತಪ್ಪು ಮಾಡಲ್ಲ. ನಾವು ಸೀದಾ ಬಸ್ ಕೇಳಕ್ ಹೋಲತ್ತಿದ್ದೇವೆ, ಬಸ್ ಎಷ್ಟು ಕವರ್ ಅಂತ ಕೇಳತ್ತಿದ್ದೇವೆ.
ಸರ್, ನಾಯ್ತು ಒಂದು ಬಸ್ ಇಲ್ಲ ಸರ್. 6 ಗಂಟೆ ಆಯ್ತು ಅಂದ್ರೆ ಒಂದು ಬಸ್ ಇಲ್ಲ ಶುಕ್ರವಾರ.
ಹಾ ರೀ. ಬಸ್ ಸರಿ, ಒಂದ್ಸರಿ ಹಂಗಾಗಿತ್ರಿ. ಮೊನ್ನೆ ರೀಸೆಂಟ್ ಒಂದು ಒನ್ ಮಂತ್ ಆಯ್ತು, ಬಳ್ಳಾರಿ ಬಸ್ಸಿಗೆ ಏರಿದೇವ್ರಿ, ಲೇಟ್ ಆಗಿತ್ರ.